ಮಾಲೀಕರು ಆಸ್ತಿ ಕಳೆದುಕೊಂಡು ಪರಿಹಾರ ಕೇಳೋ ಹಕ್ಕಿದೆ. ಅದರಂತೆ ಸಿದ್ದರಾಮಯ್ಯ ಧರ್ಮಪತ್ನಿ ಅವರು ಪಡೆದಿದ್ದಾರೆ. ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ಹೇಳಿಕೆ. ಎಲ್ಲ ಕೇಸನ್ನು ಸಿಬಿಐಗೆ ಕೊಟ್ರೆ ನಾವೇನ್ ಮಾಡೋದು? ಬಿಜೆಪಿ ಬೆದರಿಕೆಗೆ ಬಗ್ಗಲ್ಲ, ಹಿಂಜರಿಯಲ್ಲ. ಬಿಜೆಪಿ ಮೂಡ ಆರೋಪಕ್ಕೆ ಪರಮೇಶ್ವರ್ ಕೌಂಟರ್. ಸಿಎಂ ಮಾಡಿ ಅಂತ ಹೇಳೋದು ಮಠಾಧೀಶರ ಕೆಲಸವಲ್ಲ, ಮುಖ್ಯಮಂತ್ರಿ ಮಾಡೋದು ಆಡಳಿತ ಪಕ್ಷದ ಶಾಸಕರು. ಚಂದ್ರಶೇಖರ್ ಶ್ರೀಗೆ ಜಯಮೃತ್ಯುಂಜಯ ಸ್ವಾಮಿ ಟಾಂಗ್. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಮಳೆಯ ಅಬ್ಬರ. ಬೆಳಗಾವಿಯ ಮಲಪ್ರಭಾ ಪಾಂಡ್ರೆ ನದಿಗೆ ಜೀವಕಳೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಬದುಕು ಅಲ್ಲೋಲ ಕಲ್ಲೋಲ. ಮೋದಿ ಜೊತೆ ವಿಶ್ವ ವಿಜೇತರ ಬ್ರೇಕ್ಫಾಸ್ಟ್. ಟೀಂ ಇಂಡಿಯಾ ಆಟಗಾರರಿಗೆ ಮೋದಿಯಿಂದ ಸನ್ಮಾನ. ಟಿ ಟ್ವೆಂಟಿ ಟ್ರೋಫಿ ಹಿಡಿದು ಮೋದಿ ಫುಲ್ ಖುಷ್.